ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ನೀವು ಸಾಮಾನ್ಯವಾಗಿ ಕಡಲೆಬೇಳೆಯಿಂದ ಹೋಳ್ಗೆ ಈ ಥರ ಕಡುಬು ಹೀಗೆಲ್ಲ ಮಾಡ್ತೀರಿ. ಇವತ್ತು ನಾನು ನಿಮ್ಗೆ ಡಿಫ್ರೆಂಟಾಗಿ ಹೆಸರು ಬೇಳೆಯಿಂದ ಹೆಂಗೆ ಕುಚ್ಚಿದ ಕಡುಬು ಮಾಡೋದು ಅಂಥೇಳಿ ತೋರಿಸ್ಕೊಡತ್ತೀನಿ. ಕುಚ್ಚಿದ ಕಡುಬು ಮಾಡ್ಬೋದು, ಹೋಳ್ಗಿನೂ ಮಾಡ್ಬೋದು, ಮತ್ತು ಫ್ರೈಡ್ ಕಡುಬು ಮಾಡ್ಬೋದು ಇದರಿಂದ. ಫಸ್ಟಿಗೆ ನಾನಿಲ್ಲಿ ಒಂದು ಸ್ವಲ್ಪ ಹೆಸರು ಬೇಳೆನ ಚೆನ್ನಾಗಿ ತೊಳ್ಕೊಂಡೇನಿ ರೀ. ತೊಳ್ಕೊಂಡು ಅದಕ್ಕೆ ಒಂದು ಗ್ಲಾಸ್ ನೀರು ಹಾಕ್ಕೊಂಡೀನಿ. ಹಾಕ್ಕೊಂಡು ಇದಕ್ಕೆ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ಎರಡು ಎರಡು ವಿಸಿಲ್ ಹೊಡ್ಯಂಗೆ ನೋಡ್ಕೋಬೇಕು ರೀ. ನಾನು ಇಲ್ಲಿ ಬರೀ ಎರಡು ವಿಸಿಲ್ ಹೊಡ್ಕೊಂಡೀನಿ. ಈಗ ಅದೆಲ್ಲ ಹವಾ ಎಲ್ಲ ಹೋದ್ಮೇಲೆ, ಅಂದರೆ ತಣ್ಣಗಾದ್ಮೇಲೆ ಕುಕ್ಕರ್ ಲಿಡ್ ಓಪನ್ ಮಾಡಬೇಕು. ನೋಡಿರಿ, ಈ ಥರ ಅದ್ರೊಳಗೆ ನೀರು ಉಳ್ದಿರಬಾರ್ದು. ಈ ಥರ ಬೆಂದ್ರೆ ಸಾಕು. ಇಷ್ಟು ಸಾಫ್ಟ್ ಆದ್ರೆ ಸಾಕು ರೀ ಇದು. ಈಗ ಇದಕ್ಕೆ ನಾವೇನು ಮಾಡ್ಬೇಕಂದ್ರೆ ಬೆಲ್ಲದ ಪುಡಿ ಅಥವಾ ಬೆಲ್ಲನ ಜಜ್ಕೊಂಡು ನಿಮ್ಗೆ ಎಷ್ಟು ಸ್ವೀಟ್ ಇಷ್ಟ ನೋಡಿರಿ, ಅದ್ರ ತಕ್ಕಂಗೆ ನೀವು ಬೆಲ್ಲ ಹಾಕ್ಕೋಬೋದು. ನಾನು ಈಗ ರೆಡಿಮೇಡ್ ಬೆಲ್ಲದ ಪುಡಿ ಬಂದಿದೆ, ಅವರೇ ಎಲ್ಲ ಪುಡಿ ಮಾಡಿ ಇಟ್ಟಿರ್ತಾರೆ, ಅದೇ ತೊಗೊಂಬಂದಿದ್ದೆ ನಾನು. ಈ ಹಬ್ಬದ್ನಾಗೆಲ್ಲ ಸ್ವಲ್ಪ ಕೆಲಸ ಜಾಸ್ತಿ ಇರ್ತಾವೆ, ಕುಟ್ಕೊಂತ ಎಲ್ಲಿಂದ ಕುಂದ್ರೋದು ಅಂತೇಳಿ ಆ ಥರ ತೊಗೊಂಬಂದೇನಿ ರೀ. ಈಗ ಇದಕ್ಕೆ ಸಕ್ರೆನಾಗೆ ಏಲಕ್ಕಿ ಮಿಕ್ಸ್ ಮಾಡಿ ಪುಡಿ ಮಾಡ್ಕೊಂಡಿದ್ದೆ ರೀ ನಾನು, ಅದೊಂದು ಸ್ಪೂನ್ ಹಾಕೀನಿ. ಇದನ್ನೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಉರಿ ಜೋರು ಇಟ್ಕೊಂಡು ಕೈ ಆಡಿಸ್ಕೊತ ಇರ್ಬೇಕು ರೀ ಇದನ್ನು. ಅಂದ್ರೆ ಅದು ಬೆಲ್ಲ ಎಲ್ಲ ಕರಗಿ ಸ್ವಲ್ಪ ತೆಳ್ಳಗಾಗಿರ್ತೈತಿ, ಅಳಕಾಗಿರ್ತೈತಿ. ಅದು ಸ್ವಲ್ಪ ಗಟ್ಟಿ ಆಗೋವರೆಗೂ ಚೆನ್ನಾಗಿ ನೀವು ಸ್ವಲ್ಪ ಫ್ಲೇಮ್ ಜಾಸ್ತಿನೇ ಇಟ್ಕೋರಿ. ಇಟ್ಕೊಂಡು ಕೈ ಆಡಿಸ್ತಾ ಇರ್ಬೇಕು, ತಳ ಹಿಡಿಯಕ್ಕೆ ಕೊಡಬಾರ್ದು ರೀ ಅದಕ್ಕೆ. ಎಲ್ಲಿವರೆಗೂ ಕೈ ಆಡಿಸ್ಬೇಕಂದ್ರೆ ಅದು ಗಟ್ಟಿ ಆಗ ಆಗೋವರೆಗೂ ನೀವು ಕೈ ಆಡಿಸ್ಕೊತ ಇರಬೇಕು. ನೋಡಿರಿ, ಈ ಥರ ಕುದಿಯತೈತಿ. ಈಗ ಒಂದು ಸ್ವಲ್ಪ ಗಟ್ಟಿ ಆಗಕ್ಕೆ ಸ್ಟಾರ್ಟ್ ಆಗತೈತಿ ಇದು. ಈ ಥರ ಕೈ ಆಡಿಸ್ತಾನೆ ಇರಬೇಕು. ಬಿಟ್ಟರೆ ಕೆಳಗೆ ತಳ ಹಿಡಿಯೋ ಚಾನ್ಸ್ ಇರ್ತೈತಿ, ಒತ್ತಿದ್ರೆ ಟೇಸ್ಟ್ ಆಗಂಗಿಲ್ಲ ರೀ ಅದು. ಹೊತ್ತಲಾರ್ದಂಗೆ ಕೈ ಆಡಿಸ್ಕೊತ ಇರಬೇಕು. ಇದು nagara panchami ಹಬ್ಬಕ್ಕೆ ದೇವ್ರಿಗೆ ಹಾಲು ಹಾಕ್ಬೇಕಾದ್ರೆ ಕುಚ್ಚಿದ ಕಡುಬು ಎಡೆ ಹಿಡಿತಾರಲ್ರಿ, ಅದಕ್ಕೋಸ್ಕರ ನಾನು ಇದು ಹೆಸರು ಬೇಳೆ ಇದು ಮಾಡೋನು ಈ ಸತಿ ಅಂಥೇಳಿ ಟ್ರೈ ಮಾಡತ್ತೇನೆ ರೀ.
ಇದಕ್ಕೆ ಹಿಟ್ಟು ಅಷ್ಟೇ ರೀ, ಮೈದಾ ಹಿಟ್ಟೇನು ಅವಶ್ಯಕತೆ ಇಲ್ಲ. ಚಪಾತಿ ಹಿಟ್ಟು ಇರ್ತೈತಲ್ಲ ನಾರ್ಮಲಾಗಿ, ಅದಕ್ಕೆ ಅದನ್ನು ಚಪಾತಿ ಹಿಟ್ಟಿಂದನ ನಾನು ಹಿಟ್ಟು ನಾದ್ಕೊಂಡೇನಿ. ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಬೇಕು ರೀ, ಜಾಸ್ತಿ ಉಪ್ಪು ಹಾಕಬಾರ್ದು ಅದಕ್ಕೆ. ನೋಡಿರಿ ಫ್ರೆಂಡ್ಸ್, ಈಗ ಇಷ್ಟು ಗಟ್ಟಿ ಆಗ್ಯದ ಇದು. ಈಗ ಗ್ಯಾಸ್ ಆಫ್ ಮಾಡ್ಕೊತೀನಿ. ಗ್ಯಾಸ್ ಆಫ್ ಮಾಡಿಕೊಂಡು ಇದನ್ನ ಆರಾಕೆ ಬಿಡಬೇಕು. ನೋಡಿರಿ, ಈಗ ಆರಿ ಇದು ಗಟ್ಟಿ ಆಗ್ಯದ. ಈಗ ಒಂದು ಜಾರಿಗೆ ಇದನ್ನೆಲ್ಲ ಹಾಕ್ಕೋಬೇಕ್ರಿ. ಎಲ್ಲ ಹಾಕ್ಕೊಂಡು ಇದನ್ನ ಅದು ಹೂರಣ ಮಾಡ್ಕೋಬೇಕ್ರಿ, ರುಬ್ಕೋಬೇಕು. ನೀರು ಗೀರು ಏನು ಹಾಕ್ಕೋಬಾರ್ದ್ರಿ, ಹಂಗೆ ಇದು ಹೆಂಗೈತಲ್ಲ ಹಂಗೆ ಡ್ರೈನ ಇದನ್ನು ರುಬ್ಕೋಬೇಕು. ನೋಡಿರಿ, ನಾನು ರುಬ್ಕೊಂಡೀನಿ. ವಾವ್, ಸೂಪರಾಗಿ ಬಂದೈತಿ. ಈ ಥರ ಬರ್ತೈತ್ರಿ ಇದು. ಹೆಸರು ಬೇಳೆ ಆಗಿದ್ದರಿಂದ ಅದು ಬೇಗ ಪೇಸ್ಟ್ ಆಗ್ಬಿಡ್ತದೆ. ನೋಡಿರಿ, ಈ ಥರ ಪೇಸ್ಟ್ ಆಗೈತಿ ಇದು. ಹೂರಣ ರೆಡಿ ಆಗೈತಿ. ಈಗ ಈಗ ಒಂದು ಕುಕ್ಕರ್ ಪಾತ್ರೆ ಇಟ್ಕೊಂಡೀನಿ. ಸ್ವಲ್ಪ ನೀರು ಅದು ಬಿಸಿ ಆಗ್ತಾ ಇರಲಿ, ಅಲ್ಲಿವರೆಗೂ ನಾವು ಇಲ್ಲೇ ಇದನ್ನು ಕಡುಬು ಮಾಡ್ಕೊಳ್ಳೋಣ ರೀ. ಇದು ಮೈದಾ ಹಿಟ್ಟಲ್ಲ, ಇದು ಗೋಧಿ ಹಿಟ್ಟು. ಸಣ್ಣ ಸಣ್ಣ ಉರುಳಿ ಮಾಡ್ಕೋಬೇಕ್ರಿ ಇದನ್ನ. ಸಣ್ಣ ಸಣ್ಣ ಉರುಳಿ ಮಾಡಿಕೊಂಡು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಮಾಡ್ಕೋಬೋದು ನೀವು. ಈ ಥರ ಉರುಳಿ ಮಾಡ್ಕೋಬೇಕ್ರಿ. ಮಾಡ್ಕೊಂಡು ಇವೆಲ್ಲ ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಈಗ ಇಟ್ಕೊಂಡು ಸ್ವಲ್ಪ ಸ್ವಲ್ಪ ಹಿಟ್ಟು ಹಚ್ಚಿ ಈ ಕಡಬಿಗೆ ಹೆಂಗೆ ಓವಲ್ ಶೇಪ್ನಾಗ ಮಾಡ್ಕೋಬೇಕ್ರಿ ಇದನ್ನು. ರೌಂಡ್ ಅಲ್ಲ, ಓವಲ್ ಶೇಪ್ ಥರ ಬರಬೇಕು. ಈ ಥರ ಈಗ ಮಾಡೇನಿ ನೋಡಿರಿ, ಈ ಥರ ನೀವು ಮಾಡ್ಕೋರಿ. ಮೈದಾ ಹಿಟ್ಟಿಂದು ಚಲೋ ಆಗ್ತಾವ್ರಿ, ಆದ್ರೆ ಮೈದಾ ಹಿಟ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂಥೇಳಿ ನಾನು ಗೋಧಿ ಹಿಟ್ಟಿಂದ ಟ್ರೈ ಮಾಡೇನಿ. ನೋಡಿರಿ, ಈ ಥರ ಮಾಡ್ಕೋಬೇಕು. ಈಗ ಒಂದು ಕಪ್ಪಿಗೆ ನೀರು ಹಾಕ್ಕೊಂಡು ಏರ್ ಬಡ್ ಇರ್ತಾವಲ್ಲ ರೀ, ಅದನ್ನ ಯೂಸ್ ಮಾಡಿಕೊಂಡು ದಂಡಿ ಸುತ್ತಲೂ ನೀರು ಹಚ್ಬೇಕು ಇದಕ್ಕೆ. ಎಲ್ಲ ಸುತ್ತಲೂ ನೀರು ಹಚ್ಕೊರಿ ಚೆಂದಂಗೆ. ಈ ಥರ ಹಚ್ಕೋಬೇಕ್ರಿ. ಈಗ ಒಂದು ಸ್ವಲ್ಪ ಸ್ವಲ್ಪ ಹೂರಣ ಮಧ್ಯಕ್ಕಿಟ್ಟು ಅದನ್ನು ಕೈಯಿಂದ ಈ ಥರ ಹಿಂಗೆ ಮಾಡಿಕೊಂಡು, ಈ ಥರ ಮಾಡಿಕೊಂಡು ನಡುವಿಟ್ಟು ಹಿಂಗೆ ಮೆಲ್ಸಾಕ ಎರಡು ಕೈಯಿಂದ ಹಿಂಗೆ ಮುಚ್ಕೋಬೇಕ್ರಿ ಅದನ್ನ. ಹಾಂ, ಹಿಂಗೆ ಮಾಡಿ ಸೈಡ್ ದಂಡೆ ಎಲ್ಲ ಒತ್ಕೋಬೇಕ್ರಿ ಚೆಂದಂಗೆ.
ಸ್ವಲ್ಪ ಹಿಟ್ಟು ಹಚ್ಬೇಕ್ರಿ ಅದಕ್ಕೆ, ಅಂದ್ರೆ ಬಿಗಿ ಕುಂದಿರ್ತೈತದ. ಈ ಥರ ಮಾಡ್ಕೋಬೇಕ್ರಿ. ನೋಡಿರಿ ಎಷ್ಟು ಚಂದ ಬಂದೈತದ. ಈಗ ಇನ್ನೊಂದು ಹೆಂಗೆ ಮಾಡ್ಬೇಕು ಹಂಗೆ ತೋರಿಸ್ತೇನೆ ನೋಡಿರಿ. ಈ ಥರ ಎಲ್ಲ ನೀರು ಹಚ್ಕೊಂಡು ಚೆಂದಂಗೆ, ಜಾಸ್ತಿನೂ ಹಚ್ಬಾರ್ದ್ರಿ ನೀರು, ಅಷ್ಟೇ ಅದು ಗಟ್ಟಿ ಹಿಡೀಲಿ ದಂಡಿ ಅಂತೇಳಿ ನೀರು ಹಚ್ತೀವಿ. ಒಂದು ಸ್ಪೂನಷ್ಟು ಹಿಂಗೆ ಹಾಕ್ಕೊಂಡು ಚೆಂದ ಕೈಯಿಂದ ಇದು ಮಾಡಿಕೊಂಡು ಈ ಥರ ಉದ್ದಗೆ ಮಾಡಿಕೊಂಡು ಅದನ್ನಿಟ್ಟು ಎರಡು ಕೈಯಿಂದ ಹಿಂಗೆ ಪ್ರೆಸ್ ಮಾಡ್ಕೋಬೇಕು ನೋಡಿರಿ. ಈ ಥರ ಮಾಡಿಕೊಂಡು ದಂಡೆಲ್ಲ ಪ್ರೆಸ್ ಮಾಡ್ಕೋಬೇಕು. ಇದು ಫ್ರೈ ಮಾಡೋದಾದ್ರೆ ಚೆನ್ನಾಗಿ ಹೊತ್ಕೋಬೇಕಾಗ್ತೈತೆ ರೀ. ಇದು ಬೇಯಿಸೋದ್ರಿಂದ ಅದೇನು ಹಿಂಗೆ ಹೊಟ್ಟೆ ಹೊಡಿತೈತಿ, ದಂಡಿ ಬಿಟ್ಕೊತೈತಿ ಅನ್ನೋ ಹೆದ್ರಿಕೆ ಇರಲ್ಲ. ಇದೊಂಥರ ಹಿಂಗೆ ಡಿಸೈನ್ ಮಾಡ್ತಾರೆ ಗೊತ್ತಾರೆ ಗೊತ್ತಿರ್ಬೋದು ನಿಮ್ಗೆ ಸಾಮಾನ್ಯವಾಗಿ. ನಾನು ಮಾಡ್ಬೇಕು ಅಂದ್ಕೊಂಡೆ, ಆದರೆ ಟೈಮ್ ಅಷ್ಟು ಇರಲಿಲ್ಲ. ಇನ್ನು ಇನ್ನು ಮಾಡ್ಕೊತ ಕುಂತ್ರೆ ಎಡೆ ಹಿಡಿಯೋದು ಲೇಟ್ ಆಗ್ತೈತೆ ಅಂತೇಳಿ ನಾನು ಇಷ್ಟ ಸಾದಾ ಹಿಂಗೆ ಮಾಡೇನಿ ರೀ. ನೀವು ಆ ಥರನೂ ಡಿಸೈನ್ ಮಾಡ್ಕೋಬೋದು, ಚಂದ ಕಾಣ್ತಾವವು. ಕುಚ್ಚಿದ ಕಡುಬು ಈ ಥರ ಮಾಡ್ಬೇಕು ನೋಡಿರಿ. ನಾ ಇನ್ನೊಂದು ಎರಡು ಮಾಡಿ ತೋರಿಸ್ತೀನಿ ನಿಮ್ಗೆ. ಈ ಥರ ನೀರು ಹಚ್ಕೊಂಡು ಹೂರಣ ಹಾಕ್ಕೊಂಡು ಕಡಲೆಬೇಳೆಯೂ ಭಾಳ ರುಚಿ ಆಗ್ತಾವೆ ರೀ ಕಡುಬು. ಆದ್ರೆ ಈಗ ಒಬ್ಬೊಬ್ಬರು ಕಡಲೆಬೇಳೆ ತಿಂದ್ರೆ ಅವ್ರಿಗೆ ಆಗಿ ಬರಲ್ಲ, ಆ ಥರ ಇದ್ದರೆ ಈ ಥರ ಹೆಸರು ಬೇಳೆದು ಮಾಡ್ಕೋಬೋದು. ಈ ಸೈಡ್ ಮೈಸೂರು ಸೈಡೆಲ್ಲ ತೊಗರಿ ಬೇಳೆಯಿಂದನೂ ಮಾಡ್ತಾರೆ ಹೋಳ್ಗೆ ಎಲ್ಲ. ಈ ಕಡೆ ತೊಗರಿ ಬೇಳೆನ ಯೂಸ್ ಮಾಡಿ ಮಾಡ್ತಾರೆ. ನಿಮ್ಗೆ ಅದರಲ್ಲೇನೂ ಒಂದು ಸತಿ ಮಾಡಿ ತೋರಿಸ್ತೀನಿ ಹೆಂಗೆ ಬರ್ತಾವಂತ ನೋಡೋಣ ರೀ. ಅದು ನಮ್ಮ ಕಡೆ ಎಲ್ಲ ಕಡಲೆಬೇಳೆನ ಯೂಸ್ ಮಾಡ್ತಾರೆ. ಈ ಥರ ನೀರೆಲ್ಲ ಹಚ್ಕೊಂಡು ಕೈಯಿಂದ ಹಿಂಗೆ ಒತ್ಕೊಂಡು ಈ ಥರ ಹಾಕ್ಬೇಕು ರೀ. ಹಿಂಗೆ ಹಿಂಗಿಟ್ಟು ಇದಕ್ಕೆ ಬೇಕಂದ್ರೆ ನೀವು ಒಂದು ಸ್ವಲ್ಪ ಒಣ ಕೊಬ್ಬರಿನೂ ಹಾಕ್ಕೋಬೋದು ರೀ. ನಾ ಹಾಕ್ಕೊಳತ್ತೇನೆ ನೋಡಿರಿ ಈಗ. ಸ್ವಲ್ಪ ಬೇಕಂದ್ರೆ ಹಂಗೆ ಡಿಫ್ರೆಂಟಾಗಿ ಟೇಸ್ಟ್ ಒಂಥರ ಚೇಂಜ್ ಇರಲಿ ಅಂತೇಳಿ ಹಾಕ್ಕೊಂಡೇನಿ. ಇದು ಆಪ್ಷನಲ್ ರೀ, ಏನು ಹಾಕ್ಕೋಬೇಕಂತನ ಏನಿಲ್ಲ. ಈ ಥರ ಎಲ್ಲ ಒತ್ಕೊಂಡು ರೆಡಿ ಮಾಡ್ಕೋಬೇಕ್ರಿ ಇವು. ನೋಡಿರಿ, ನಾನು ಹಿಂಗೆ ಮಾಡ್ಕೊಂಡೇನಿ, ಹೆಂಗೆ ಬಂದಾವಂತ ನೋಡಿರಿ ನೀವು, ಮಸ್ತ್ ಬಂದವ್ರಿ. ಈಗ ಆವಾಗ ನಾನು ಇಡ್ಲಿ ಪಾತ್ರೆ ಕಾಯಕ್ಕೆ ಇಟ್ಟಿದ್ದೆಲ್ಲ ನೀರು ಹಾಕಿ ಈಗ ಈ ಟ್ರೇಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡೇನಿ ರೀ. ಎಲ್ಲ ಎಣ್ಣೆ ಹಚ್ಕೋಬೇಕು ಇದಕ್ಕೆ. ಅವೇನು ಅಂಟಲ್ಲ ರೀ, ಆದರೂ ಸ್ವಲ್ಪ ಎಣ್ಣೆ ಹಚ್ಕೊಂಡ್ರೆ ಚಲೋ ಇದು ಆಗ್ತೈತಿ. ಈ ಥರ ಟ್ರೇ ಇಡಬೇಕು, ಒಂದೊಂದು ಎಲ್ಲ ಅದ್ರೊಳಗೆ ಇಡ್ಬೇಕು ರೀ ಹಿಂಗೆ. ಈ ಥರ ಇಟ್ಕೋಬೇಕು ನೋಡಿರಿ. ನಾನು ಹಂಗೆ ಮುಚ್ಚಾತಿದ್ದೆ, ಮತ್ತು ಅದೊಂದು ಟ್ರೇ ಯಾಕೆ ಖಾಲಿ ಇಡೋದು ತಡಿ ಅಂಥೇಳಿ ಅಲ್ಲಿವರೆಗೂ ಹಂಗೆ ಪ ಮುಚ್ಚಳ ಮುಚ್ಚಿ ಇನ್ನೊಂದು ಸ್ವಲ್ಪ ಮಾಡ್ಕೊಂಡ್ರೆ ಆತಂತೇಳಿ ಮಾಡ್ಕೊಂಡೇನಿ ರೀ. ಮಾಡಿಕೊಂಡು ಅದ್ರೊಳಗೆ ಇಟ್ಟೀನಿ. ಎರಡು ಹಂಗೆ ಕುಚ್ಚಿದ ದೀಪನೂ ಮಾಡ್ಕೊಂಡೇನಿ. ನಿಮ್ಗೆ ಗೊತ್ತಿರ್ಬೋದು, ನಮ್ಮ ಕಡೆ ಎಲ್ಲ ದೀಪ ಹಚ್ಚಾಕ ಇದೆಲ್ಲ ಹಿಟ್ಟಿನ ದೀಪ ಮಾಡ್ತಾರಲ್ಲ, ಆ ಥರ ಇದನ್ನು ಇದು ಗೋಧಿ ಹಿಟ್ಟಿಂದನ ಎರಡು ದೀಪ ಮಾಡ್ಕೊಂಡೇನಿ ರೀ. ಈಗ ಇವೆಲ್ಲ ಆಗ್ಯಾವ್ರಿ. ಈಗ ನೋಡೋಣ, ತೆಗಿಯೋಣ. ಇದೇನು ತಳ ಅಂಟೋದು ಆ ಥರ ಎಲ್ಲ ಏನೂ ಆಗಲ್ಲ, ಆರಾಮಾಗಿ ತಕ್ಕೋಬೋದು. ನಾನು ಬಿಸಿ ಐತಂತೇಳಿ ಸ್ಪೂನಿಂದ ಇದು ಮಾಡತ್ತಿದ್ದೆ, ಹಿಡಿಯೋಕೆ ಆಗತ್ತಿರ್ಲಿಲ್ಲ ರೀ ಅವು, ಅಷ್ಟು ಬಿಸಿ ಇದ್ವು. ನೋಡಿರಿ, ಸೂಪರಾಗಿ ಬಂದವು. ಈ ಥರ ಒಂದು ಸತ ಗೋಧಿ ಹಿಟ್ಲಿಂದ ಟ್ರೈ ಮಾಡಿ ನೋಡಿರಿ, ಚಲೋ ಅನ್ನಿಸ್ತೈತಿ. ನೋಡಿರಿ, ಇವು ತಂಬಿಟ್ಟು. ನಾ ತಂಬಿಟ್ಟು ಹೆಂಗೆ ಮಾಡೋದು ಅನ್ನೋದನ್ನು ಹಾಕೇನಿ ರೀ ರೆಸಿಪಿ, ಅದನ್ನು ನೋಡಿರಿ. ನೋಡಿರಿ ಎಷ್ಟು ಚಂದ ಬಂದವು ದೀಪ. ಇದಕ್ಕೆ ತುಪ್ಪದ ದೀಪ ಹಚ್ಬೋದು ರೀ ಇದ್ರೊಳಗೆ. ಬಿಸಿ ಭಾಳ ಅದಾವೆ ರೀ, ಕೈಯೆಲ್ಲ ಸುಡಾಕುಂತಿತ್ತು ರೀ. ನೋಡಿರಿ, ಈ ಥರ ಬಂದೈತ್ರಿ ಅದು ತುಪ್ಪದ ದೀಪ. ನೋಡಿರಿ, ನಮ್ಮ ಕಡೆ nagara panchami ಈ ಥರ ಮಾಡ್ತೀವಿ. ನಮ್ಮೂರ ಕಡೆ ಎಲ್ಲ ಮಣ್ಣಿಂದಲೇ ಮಾಡಿದ ನಾಗಪ್ಪ ಸಿಗ್ತಾವ್ರಿ. ಆದರೆ ಇಲ್ಲಿ ಮೈಸೂರಿನಾಗ ಆ ಥರ ಸಿಗಲ್ಲ. ಅದಕ್ಕೆ ನನ್ನ ಕಡೆ ನಾಗಪ್ಪನ ಮೂರ್ತಿ ಇತ್ತು, ಅದನ್ನು ಇಟ್ಟು ಹುತ್ತದ ಮಣ್ಣು ತೊಗೊಂಬಂದು ಅದ್ರ ಮುಂದಿಟ್ಟು ಪೂಜೆ ಮಾಡೇನಿ. ಈ ಥರ ಬಂದೈತೆ ನೋಡಿರಿ. ನಮ್ಮ ಕುಶಾಲ ಪೂಜೆ ಮಾಡತ್ತಾನ ನೋಡಿರಿ, ಉದ್ದಿನ ಕಡ್ಡಿ ಹಚ್ಕೊಂಡು ಬೆಳಗಾತಾನು. ನಮ್ಮ ಕಡೆ ಬೆಲ್ಲದ ಹಾಲು ಮಾಡಿ ಬೆಲ್ಲನ ಸ್ವಲ್ಪ ನೀರನ್ನಾಗ ಕಲಸಿ ಅದನ್ನ ಒಂದು ಕೊಬ್ಬರಿ ಬಟ್ಲಕ್ಕೆ ಹಾಕಿಟ್ಟು ಬೆಲ್ಲದ ಹಾಲನ್ನ ಹಾಕ್ತೀವಿ ರೀ ನಾವು, ಒಳಗಿನ ಹಾಲು ಅಂತೀವಿ ಇದಕ್ಕೆ. ಈ ಥರ ನಂದು ಎರಡು ಮಕ್ಕಳು ಪೂಜೆ ಮಾಡತ್ತಾರ ನೋಡಿರಿ.
ಈ ಥರ ಹಣ್ಣು, ಕುಚ್ಚಿದ ಕಡುಬು, ತಂಬಿಟ್ಟು, ಜೋಳದ ಅಳ್ಳು, ಉಂಡೆ ಇವೆಲ್ಲ ಪೂಜಾಕ್ಕೆ ನೈವೇದ್ಯಗಿಟ್ಟು ಪೂಜೆ ಮಾಡ್ತೀವಿ. ಇವು ನಮ್ಮ ದೊಡ್ಡ ಮಗ ಧೀರಜ್ ರೀ, ಅವ್ನು ಮಾಡತ್ತಾನ ನೋಡ್ರಿ ಪೂಜೆ. ನಮ್ಮ ಕುಶಾಲ್ ಹಾಲು ಹಾಕಂತಾನೆ ನೋಡ್ರಿ. ಈ ಥರ ನಮ್ಮ ಧೀರಜ್ ಎಲ್ಲ ಹಾಕಿದ. ನಮ್ಮ ಪೂಜೆ ಮುಗೀತು. ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.